ಹೇಳುವರ ಜನರೂ ಬಾಯಿಗೆ ಬಂದಂತೆ ಇರಬೇಕು ಇಂತು ಮರುಳಾಗಿಸಿ ಜನರನು ಕುಣಿಸುತ್ತಿಹನು ಹನು ತಕ್ಕ ರೀತಿ ಅನಿತೆರಲಿ ಬಂದನಲ್ಲಿಗೆ ಅಜರೇಂದ್ರನು ವಟುವಿನ ರೂಪದಲ್ಲಿ ವಂದಿಸುತ್ತಾ ಇಂದ್ರಭತಿಗೆ ಇಂತೆಂದನು ವಿನಮ್ರತೆಯಲಿ ಗುರುವರ್ಯ ಪಂಡಿತೋತ್ತಮ ಅಭಿಹುದೀ ನಿಮ್ಮ ವಿದ್ವತ್ ಪ್ರಭೆಯು ಎಲ್ಲೆಡೆಗೆ ಆವರಿಸಿಹುದಿ ನಿಮ್ಮ ಕಣ ಕಣದಲ್ಲೂ ವೇದೋಪನಿಷತ್ತುಗಳ ಚೈತನ್ಯ ಗಾತೆ ಗಣ ವಿದ್ವಾಂಸರ ನೀವು ಶಾಸ್ತ್ರಾದಿ ವಿಷಯಗಳಲ್ಲೂ ಅದರೀಗ ತಿಳಿಯುವುದಾಗಿಹುದೆನಗೆ ಎನ್ನ ಗುರುವರೆದ ಶ್ಲೋಕವನ್ನು ದರ ಅರ್ಥವು ಆದರೀಗವರು ಮುಳುಗಿರಲು ಮೌನದಲ್ಲಿ ಬಂದಿಹೆ ನಾನಿಲ್ಲಿಗೆ ತಿಳಿಯಲೆದರ ಅರ್ಥವನು ನಿಮ್ಮಿಂದ ಸ್ವಾಮೀ ಪ್ರಸನ್ನನಾಥನು ಇಂದ್ರಭೂತಿಯುವಟುವಿನ ವಿನೀತ ಭಾವದಲಿ ಯೋಚಿಸಿದಿಂತು ತನ್ನಲಿ ಬಹು ವಿಜಯ ವಿನಯಶಾಲಿ ಈವಟುವೋ ಇಹುದಿವೆ ತೀವ್ರ ಜ್ಞಾನದ ಹ ಶಿವೋ ಅಂತೆನ್ನ ಕರ್ತವ್ಯ ಬಹುದಿವನ ಸಂದೇಹವನು ದೂರಗೊಳಿಸುವುದು ನಾ ಕೇಳಬೇಕು ಮೊದಲು ಈ ಶ್ಲೋಕವಾದರೂ ಏನೆಂದು ಅಂತೆಯೇ ಅವನು ಕೇಳಿದನ ವಿಪ್ರನನು ಆಯ್ತು ವಟುವೆ ಹೇಳುವೆನು ನಾನದರ ಅರ್ಥವನು ಅದರ ಬಳಿಕ ಸ್ವೀಕರಿಸಬೇಕು ನೀ ನನ್ನ ಶಿಷ್ಯತ್ವವನು ಇಂತು ಇಂದ್ರಭೂತಿಯು ಹೂಡಿ ತನ್ನ ನುಡಿದನುಸನು ಬಿಟ್ಟನಾ ಅತಿ ಅಭಿಯಂತರ ದಿವ್ಯವಾಣಿ ಅಬ್ಬಾ ಎಂತಹ ಮನೋಜ್ಞವಾದ ವರ್ಣನೆ ಇಲ್ಲಿ ಬರ್ತಾ ಇದೆ ನೋಡಿ ಹಬ್ಬಬ್ಬ ಆ ಎಂತಹ ಶ್ರೇಷ್ಠ ಕುಲ ನಾನು ನಾನು ಪ್ರಕಾಂಡ ಪಂಡಿತನನು ಆ ತೀರ್ಥಂಕರ ಮಹಾವೀರ ನಿರ್ಗ್ರಂಥನಂತೆ ಅವನ ಎಲ್ಲೂ ಭೂತಿ ಇರಬೇಕು ತನ್ನಿಚ್ಚೆಗೆ ತನ್ನ ಹಾಗೆ ಕುಣಿಸ್ತಾ ಇದ್ದಾನೆ ಅಂಥೇಳಿ ಇಂದ್ರಭೂತಿ ಅಲ್ಲಿ ಕೊ ಮಾಡ್ಕೊಳ್ತಾ ಇರ್ತಾನೆ ಆಗ ಅಜ ಅಂದರೆ ದೇವ ಇನ್ ದೇವೇಂದ್ರ ಅವನು ಒಂದು ಒಟುವಿನ ರೂಪದಲ್ಲಿ ಒಬ್ಬ ಬ್ರಾಹ್ಮಣ ಬಾಲಕನ ರೂಪದಲ್ಲಿ ಇಂದ್ರಭೂತಿಯ ಬಳಿ ಹೇಳ್ತಾನೆ ಗುರುವರ್ಯ ನಿನ್ನ ಪ್ರಭೆ ಮೂರು ಲೋಕದಲ್ಲೂ ಕೂಡ ಪ್ರಹರಿಸಿದೆ ನೀನು ವೇದೋಪನಿಷತ್ತುಗಳು ಗಾತೆ ಘನ ವಿದ್ವಾಂಸ ನೀನು ಆದರೆ ನೀವು ಶಾಸ್ತ್ರಾದಿ ವಿಷಯಗಳನ್ನು ನೀವು ಬಹಳವಾಗಿ ತಿಳ್ಕೊಂಡಿದ್ದೀರಿ ಆದರೆ ನನ್ನ ಗುರುಗಳು ಅವರಿಗೆ ಮೂನ್ದಲ್ಲಿದ್ದಾರೆ